ಧನುರ್ಮಾಸ ಶುರುವಾಗಿ ಆಗಲೇ 2 ದಿನ ಆಗೋಯ್ತು. ಎಲ್ಲರೂ ಧನುರ್ಮಾಸದ ಆಚರಣೆನ ಹೇಗೆ ಮಾಡಬೇಕು, ಅದರಲ್ಲೂ ಗೃಹಿಣಿಯರು ಹೇಗೆ ಇದರ ಆಚರಣೆ ಮಾಡಬೇಕಂತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಸೊ ಈಗ ಧನುರ್ಮಾಸ ಅಂತ ಹೇಳಿದ್ರೆ ಕೆಲವು ಕೆಲಸಗಳನ್ನ ಅಪ್ಪಿತಪ್ಪಿಯೂ ಮಾಡಬಾರ್ದು ಅಂತ ಇರುತ್ತೆ, ಕೆಲವು ಕೆಲಸಗಳನ್ನ ಖಂಡಿತವಾಗ್ಲೂ ಮಾಡಲೇಬೇಕು ಈ ಒಂದು ಮಾಸದಲ್ಲಿ ಅಂತ ಇರುತ್ತೆ. ಹಾಗಾದರೆ ಅದು ಯಾವ ರೀತಿ ಕೆಲಸಗಳು, ಯಾವ ರೀತಿ ತಪ್ಪುಗಳನ್ನು ಮಾಡಬಾರ್ದು ಈ ಧನುರ್ಮಾಸದಲ್ಲಿ, ಹಾಗೆ ಯಾವ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನೆಲ್ಲ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ನಿಮಗೆ ಈ ಮಾಹಿತಿ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಯಾವ ಕೆಲಸಗಳನ್ನ ಮಾಡಬಾರ್ದು, ಯಾವ ಕೆಲಸಗಳನ್ನ ಮಾಡಬೇಕು ಈ ಒಂದು ಧನುರ್ಮಾಸದಲ್ಲಿ ಅಂತ ಹೇಳ್ತಾ ಹೋಗ್ತೀನಿ. ಎರಡು ಮಿಕ್ಸ್ ಮಾಡಿ ಹೇಳ್ತೀನಿ, ಆಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಮೊದಲನೇದಾಗಿ ಮನೆಯ ಹೆಣ್ಮಕ್ಳು, ವಿಶೇಷವಾಗಿ ಮನೆಯ ಗೃಹಿಣಿ ಅಂತ ಯಾರಿರ್ತಾರೆ ಅವರು ಆದಷ್ಟು ಬೇಗ ಏಳಬೇಕು. ನೀವು ಧನುರ್ಮಾಸದ ಆಚರಣೆಗೆ ದೇವಸ್ಥಾನಕ್ಕೆ ಹೋಗಿ ಅಥವಾ ಸಮಯದ ಅಭಾವ ಇದ್ದಲ್ಲಿ ನೀವು ಮನೆಯಲ್ಲೇ ಪೂಜೆ ಮಾಡಿ, ಅದು ಬೇರೆ. ಆದರೆ ನೀವು ಆದಷ್ಟು ಬೆಳಗ್ಗೆ ಬೇಗ ಏಳಬೇಕು. ನೀವು ಪ್ರತಿನಿತ್ಯ ಎಷ್ಟು ಬೇಗ ಏಳ್ತೀರೋ ಅಥವಾ ಯಾವ ಸಮಯಕ್ಕೆ ಏಳ್ತಾ ಇರ್ತೀರೋ ಅದಕ್ಕಿಂತ ತುಂಬ ಮುಂಚಿತವಾಗಿ ಎದ್ದೇಳಬೇಕಾಗತ್ತೆ. ಎದ್ದು ನೀವು ಪ್ರತಿನಿತ್ಯ ನೀವು ಆ ಎಲ್ಲ ಕೆಲಸ ಮುಗಿಸಿ ಸ್ನಾನ ಪೂಜೆ ಮಾಡೋರು ಈ ಒಂದು ಧನುರ್ಮಾಸದಲ್ಲಿ ಆದಷ್ಟು ಬೇಗ ಪೂಜೆಯನ್ನು ಮುಗಿಸ್ಬೇಕಾಗುತ್ತೆ. ಹಾಗೆ ಯಾವುದೇ ಕಾರಣಕ್ಕೂ ತುಂಬ ಲೇಟಾಗಿ ಏಳ್ಕೂಡ್ದು, ಇದೊಂದು ಮಾತ್ರ ನೆನಪಿಟ್ಕೊಳ್ಳಿ. ನಿಮಗೆ ಮನೆಯಲ್ಲಿ ಕೆಲಸ ಇರಲಿ ಇಲ್ಲದೆ ಇರಲಿ, ಹೇಗೆ ಇರಲಿ, ನೀವು ಹೇಗಾದರೂ ಹೊತ್ತು ಕಳೀರಿ ಪರವಾಗಿಲ್ಲ, ಆದರೆ ತೀರಾ ಲೇಟಾಗಿ ಏಳಬೇಡಿ ಯಾವುದೇ ಹೆಣ್ಮಕ್ಳು, ವಿಶೇಷವಾಗಿ ನನ್ನ ಮನೆಯ ಗೃಹಿಣಿ ಅಂತ ಹೇಳ್ತೀನಿ. ಯಾಕಂದರೆ ಮನೆಯಲ್ಲಿ ಏನೊಂದು ಶುಭ ಅಶುಭ ಆಗುತ್ತೆ, ಮಂಗಳ ಅಮಂಗಳ ಏನಾಗುತ್ತೆ, ಅದಕ್ಕೆಲ್ಲ ಮುಖ್ಯವಾಗಿ ಮನೆಯ ಯಜಮಾನ ಎಷ್ಟು ಕಾರಣ ಇರ್ತಾನೆ ಅದರ ಸಮಪಾಲು ಅಥವಾ ಅದಕ್ಕಿಂತ ಸ್ವಲ್ಪ ಹೆಚ್ಚು ಮನೆಯ ಗೃಹಿಣಿ ಕಾರಣಳಾಗಿರ್ತಾಳೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಧನುರ್ಮಾಸದಲ್ಲಿ ಲೇಟಾಗಿ ಏಳಬೇಡಿ. ಹಾಗೆ ಕೆಲವರು ಇನ್ನೇನು ಮಾಡ್ತೀರಾ ಅಂತ ಹೇಳಿದ್ರೆ, ಬೆಳಗ್ಗೆ ಬೇಗ ಏಳ್ತೀರಾ, ಮನೆಯಲ್ಲಿ ಎಲ್ಲ ಒಂದು ಸ್ವಚ್ಛತೆಯನ್ನು ಮಾಡಿ, ಸ್ನಾನಾದಿಗಳನ್ನೆಲ್ಲ ಮುಗಿಸಿ ಪೂಜೆಯನ್ನು ಮಾಡಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಗಳನ್ನ ಮಾಡಿಕೊಂಡು ಎಳ್ಳು ಬತ್ತಿ ದೀಪವನ್ನು ಹಚ್ಚಿ ಮನೆಗೆ ಬರ್ತೀರಾ ಅಲ್ವಾ. ಬೆಳಗ್ಗೆ ಆದಷ್ಟು ಬೇಗ ಎದ್ದಿರ್ತೀರ, ನಿಜವಾಗ್ಲೂ ಒಳ್ಳೆಯ ವಿಚಾರ ಅಂತ ಹೇಳಲಾಗುತ್ತೆ. ಆದರೆ ನೀವೇನು ಮಾಡ್ತೀರಾ ಅಂದರೆ ಮನೆಗೆ ಬಂದ ನಂತರ ತಿಂಡಿ ಎಲ್ಲ ತಿಂದು ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ಬಿಡ್ತೀರ. ಆ ತಪ್ಪನ್ನು ಖಂಡಿತ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಧನುರ್ಮಾಸ ಮುಗಿಸಿ ಬಂದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂಡಿ ತೀರ್ಥಗಳನ್ನ ಮುಗಿಸ್ಕೊಂಡು ಮಲಗಬೇಡಿ, ಅದು ತುಂಬ ತಪ್ಪು. ಆ ಥರ ಮಾಡಿದ್ರೆ ವಿಷ್ಣು ದೇವರಿಂದ ನಮಗೆ ಆಶೀರ್ವಾದ ಖಂಡಿತ ಸಿಗೋದಿಲ್ಲ. ಅಂದರೆ ನೀವು ಬೆಳಗ್ಗೆ ಎದ್ದಿರ್ತೀರ, ಆ ಒಂದು ನಿದ್ದೆನ ನೀವು ಬೇರೆ ಟೈಮಲ್ಲಿ ತಗೊಳ್ತೀರಾ ಅನ್ನೋ ಥರ ಆಗೋಗುತ್ತೆ. ಅದು ತಕ್ಷಣ ಬಂದು ಸ್ವಲ್ಪ ಹೊತ್ತಿಗೆ ಖಂಡಿತ ಮಲಗಬೇಡಿ, ಇದು ಒಳ್ಳೆಯದಲ್ಲ. ಆದರೆ ನೀವು ಬೆಳಗ್ಗೆ ಎದ್ದು ಮಾಡಿರುವಂಥ ಒಂದು ಪೂಜೆಯ ಫಲ ನಿಮಗೆ ದೊರಕೋದಿಲ್ಲ ಅಂತ ಹೇಳಲಾಗುತ್ತೆ.
ನೀವು ಹಾಗೂ ಮಲಗಬೇಕಂತ ಹೇಳಿದ್ರೆ 12 ಗಂಟೆ ಮೇಲೆ ಅಥವಾ 12:30 ಮೇಲೆ, ಅಂದರೆ ಒಂದು ಮಧ್ಯಾಹ್ನ ಅಂತ ಏನು ಹೇಳ್ತಾರೆ ಆಗ ಶುರುವಾಗುತ್ತಲ್ಲ, ಅದಾದ ನಂತರ ನೀವು ಮಲ್ಕೊಳ್ಳಿ, ತೊಂದರೆ ಇಲ್ಲ. ನಿಮಗೆ ಮಲಗಲೇಬೇಕಂತ ಅನಿಸಿದ್ರೆ, ಯಾಕಂದರೆ ಕೆಲವರಿಗೆ ನಿದ್ದೆ ಸಮಸ್ಯೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಇರುತ್ತೆ, ಆದರೂ ಕೂಡ ನೀವು ಧನುರ್ಮಾಸದ ಆಚರಣೆಯನ್ನು ಮಾಡ್ತಾ ಇರ್ತೀರಾ, ಬೆಳಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿರ್ತೀರ, ಹಾಗೆಲ್ಲ ಇರುವಾಗ ಕೆಲವರಿಗೆ ಕಂಟ್ರೋಲ್ ಆಗಲ್ಲ ಆರೋಗ್ಯ ಸಮಸ್ಯೆಯಿಂದ. ಹಾಗಾಗಿ ಅಂಥವ್ರು ಮಲಗಲೇಬೇಕಂದ್ರೆ 12:30 ಮೇಲೆ, ಅಂದರೆ ಮಧ್ಯಾಹ್ನ ಅಂತ ಶುರುವಾಗುತ್ತೆ 12 ಗಂಟೆ ನಂತರ, ಆ ನಂತರ ನೀವು ಬೇಕಿದ್ರೆ ಮಲ್ಕೊಳ್ಬೋದು. 1 ಗಂಟೆ ಮೇಲೆ ಮಲಗಿದ್ರೆ ಇನ್ನೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಆದಷ್ಟು ಆ 12 ಗಂಟೆ ಒಳಗಡೆ ಮಲಗೋದನ್ನು ಖಂಡಿತ ತಪ್ಪಿಸಿ. ಆಮೇಲೆ ಇನ್ನೊಂದು ಕೆಲವ್ರ ಮನಸ್ಸಲ್ಲಿ ಏನಿರುತ್ತೆ ಅಂದರೆ, ಪ್ರತಿನಿತ್ಯ ತಲೆ ಸ್ನಾನ ಮಾಡಿಕೊಂಡೇ ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇರುತ್ತೆ. ಆ ಥರ ಎಲ್ಲ ಖಂಡಿತ ಏನೂ ಇಲ್ಲ. ಇದು ವಿಶೇಷವಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ಪ್ರತಿನಿತ್ಯ ತಲೆ ಸ್ನಾನ ಮಾಡಬೇಕಂತ ಏನಿಲ್ಲ, ಯಾವತ್ತು ಶುರು ಮಾಡ್ತೀರಾ ಅವತ್ತು ಮಾಡ್ಕೊಳ್ಳಿ. ಆಮೇಲೆ ಮಂಗಳವಾರ, ಶುಕ್ರವಾರ ಅಥವಾ ವಿಶೇಷವಾಗಿ ಶನಿವಾರ ಒಂದು ದಿನ ಮಾಡಿದ್ರೂ ಸಾಕಾಗತ್ತೆ. ನೀವು ಪ್ರತಿನಿತ್ಯ ತಲೆ ಸ್ನಾನ ಮಾಡಿಕೊಂಡೇ ಇದು ಮಾಡಬೇಕು, ಪೂಜೆಗೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮಾಡಬೇಕಂತ ಏನಿಲ್ಲ. ಆದರೆ ಮೈ ಸ್ನಾನವನ್ನು ಯಾವುದೇ ಕಾರಣಕ್ಕೂ ತಪ್ಪಿಸ್ಬೇಡಿ. ಸ್ನಾನ ಮಾಡದೆ ಹಾಗೆ ಜಸ್ಟು ಕೈಕಾಲು ಮುಖ ತೊಳೆದು ಹೋಗಬೇಡಿ. ಆಮೇಲೆ ನೀವು ದೇವಸ್ಥಾನಕ್ಕೆ ಹೋದರೆ ಮಾತ್ರ, ಈ ಒಂದು ಧನುರ್ಮಾಸದ ಆಚರಣೆಯನ್ನು ಮಾಡಿದ್ರೆ ಮಾತ್ರ ಅಂತ ನಾನು ಹೇಳ್ತಾ ಇಲ್ಲ. ನೀವು ಯಾವುದೇ ಆಚರಣೆ ಮಾಡದೇ ಇದ್ದರೂ ಕೂಡ ಧನುರ್ಮಾಸದಲ್ಲಿ ಒಂದು ದಿನವೂ ಕೂಡ ಸ್ನಾನವನ್ನು ತಪ್ಪಿಸ್ಬೇಡಿ. ಮನೆಯಲ್ಲೇ ಇದ್ದರೂ ಕೂಡ ಪ್ರತಿನಿತ್ಯ ಮೈ ಸ್ನಾನ ಆದರೂ ಮಾಡ್ಕೊಳ್ಳಿ. ಆಮೇಲೆ ದೇವಸ್ಥಾನಕ್ಕೆ ಹೋಗುವಾಗ ನೀವು ಸೀರೆನೇ ಉಟ್ಕೊಂಡು ಹೋಗಬೇಕು, ಆಗ ಮಾತ್ರ ಒಂದು ಬೆಲೆ, ಆಗ ಮಾತ್ರ ಒಂದು ದೇವ್ರು ನಮ್ಗೆ ಆಶೀರ್ವಾದ ಮಾಡ್ತಾನೆ ಅನ್ನೋದು ತಪ್ಪು ಕಲ್ಪನೆ. ಸೀರೆ ಉಟ್ಟರೆ ನಿಜವಾಗ್ಲೂ ಒಳ್ಳೆಯದು, ಇಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ನಮ್ಮ ಹಿಂದೂ ಸಂಸ್ಕೃತಿ ಹಾಗೆ ಒಂದು ಸಾಂಪ್ರದಾಯಿಕ ಉಡುಪಾಗಿರುತ್ತೆ, ಖಂಡಿತ ಒಳ್ಳೆಯದು. ಆದರೆ ಅಕಸ್ಮಾತ್ ನಿಮಗೆ ಸೀರೆ ಉಡೋದಕ್ಕೆ ಕಂಫರ್ಟೇಬಲ್ ಅನಿಸಿಲ್ಲ, ಪ್ರತಿನಿತ್ಯ ನಿಮಗೆ ಸಮಯ ಇರೋದಿಲ್ಲ ಆ ಥರ ಅಂತ ಅಂದರೆ ಚೂಡಿದಾರನ್ನ ಹಾಕ್ಕೊಂಡು ಹೋಗ್ಬೋದು. ಕಂಪ್ಲೀಟಾಗಿ ಮೈ ಮುಚ್ಚೋ ಅಂತ ಒಂದು ಸಾಂಪ್ರದಾಯಿಕ ಉಡುಪನ್ನು ಹಾಕ್ಕೊಂಡೋಗಿ, ಅದು ಬಿಟ್ಟು ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಹೋಗೋದು, ಇನ್ಯಾವುದೋ ರೀತಿ ಮಾಡ್ರನ್ ಬಟ್ಟೆಗಳನ್ನ ಹಾಕ್ಕೊಂಡು ಹೋಗೋದು ಖಂಡಿತ ಮಾಡಬೇಡಿ. ಕೆಲವರು ಕೇಳ್ಬೋದು, ಯಾಕೆ ಮಾಡ್ರನ್ ಬಟ್ಟೆ ಹಾಕ್ಕೊಂಡ್ರೆ ದೇವರು ನಮ್ಮನ್ನ ಒಪ್ಕೊಳ್ಳಲ್ವಾ ಅಂತ. ಅದೆಲ್ಲ ಅವರವರ ಒಂದು ನಿಲುವಿಗೆ ಬಿಟ್ಟಿದ್ದು, ನಾನು ಅದನ್ನು ಏನೂ ಹೇಳಲ್ಲ, ಅದು ಅವ್ರವ್ರ ಇಷ್ಟ. ಆದರೆ ನಿಜವಾಗ್ಲೂ ಕರೆಕ್ಟಾಗಿ ಹೇಳಬೇಕಂದ್ರೆ ಸಾಂಪ್ರದಾಯಿಕವಾದ ಉಡುಪುಗಳನ್ನು ಧರಿಸಿ ನೀವು ಮನೇಲೂ ಪೂಜೆ ಮಾಡಬೇಕು ಈ ಥರ ವಿಶೇಷವಾದ ದಿನಗಳಲ್ಲಿ, ಅಥವಾ ದೇವಸ್ಥಾನಕ್ಕೂ ಅದೇ ರೀತಿಯ ಉಡುಪಲ್ಲಿ ಹೋದರೆ ತುಂಬ ಉತ್ತಮ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ಈ ಒಂದು ಧನುರ್ಮಾಸದ ಪೂಜೆಯನ್ನು ವಿಶೇಷವಾಗಿ ಮನೆಯ ಗೃಹಿಣಿ ಆದಂಥವಳು ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಆಕೆ ತನ್ನ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ಬೋದು, ತನ್ನ ಗಂಡನನ್ನು ಕೂಡ ಕರ್ಕೊಂಡು ಹೋಗ್ಬೋದು. ಆದರೆ ಇಲ್ಲಿ ಏನಂದರೆ, ಬರೀ ಮನೆಯಲ್ಲಿ ಹೆಂಡತಿ ಆದವಳು ಅಥವಾ ಮನೆಯ ಗೃಹಿಣಿ ಆದವಳು ಬೆಳಗ್ಗೆ ಎದ್ದು ಮನೆ ಕೆಲಸ ಮಾಡ್ತಾ ಇರ್ತಾಳೆ, ಗಂಡನಾದವನು ಅಥವಾ ಮಕ್ಕಳಾದವರು ಹೋಗಿ ಒಂದು ಧನುರ್ಮಾಸದ ಆಚರಣೆ ದೇವಸ್ಥಾನದಲ್ಲಿ ಹೋಗಿ ಮಾಡಿ ಬರ್ತಿರ್ತಾರೆ ಅಂದರೆ ಅದು ಬೇಡ ಅನಿಸುತ್ತೆ. ಮನೆಯ ಗೃಹಿಣಿ ಇದ್ದು ಇನ್ನೆಲ್ಲರೂ ಇದ್ದರೆ ಅದು ತುಂಬಾ ಶ್ರೇಷ್ಠ. ಅಥವಾ ಯಾರೂ ಮಾಡಿಲ್ಲ ಅಂದರೂ ಮನೆಯ ಗೃಹಿಣಿ ಆದರೂ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿ ದೀಪ ಹಚ್ಚಿ ಬರೋದ್ರಲ್ಲಿ ತುಂಬ ಶ್ರೇಷ್ಠತೆ ಇದೆ. ಆದರೆ ಆಕೆಯನ್ನೇ ಬಿಟ್ಟು ನೀವೆಲ್ಲರೂ ಹೋಗಿ ಆಚರಣೆ ಮಾಡಿ, ಆಕೆ ತಾನು ಮನೆಯಲ್ಲೇ ಇರೋದು, ಮಲ್ಕೊಂಡಿರೋದು, ಇಲ್ಲ ಏನೋ ಒಂದು ಅಡುಗೆ ಕೆಲಸ ಮಾಡ್ತಿರೋದು, ಅದು ಮಾಡಿದ್ರೆ ಅಷ್ಟು ಒಳ್ಳೆಯದಲ್ಲ.
ಹಾಗೆ ಮಾಂಸಾಹಾರ ಸೇವನೆ ನಾನಿಲ್ಲಿ ಹೇಳಲೇಬೇಕು. ಯಾವ ಒಂದು ಈ ಒಂದು ವ್ರತವನ್ನು ಮಾಡ್ತಾ ಇರ್ತಾಳಲ್ವ ಮನೆಯ ಗೃಹಿಣಿ ಆದವಳು, ಸಾಧ್ಯವಾದಷ್ಟು ಅವಳಾದರೂ ಕೂಡ ಒಂದು ಮಾಂಸಾಹಾರ ತ್ಯಜಿಸಿದರೆ ಈ ಒಂದು ಮಾಸದಲ್ಲಿ ತುಂಬಾ ಒಳ್ಳೆಯದು. ಹಾಗಂತ ಮನೆಯಲ್ಲಿ ಮಾಡೋದಿಲ್ಲ, ಹೊರಗಡೆ ಹೋಗಿ ತಿನ್ಬರ್ಬೋದಾ ಅಂತ ಕೆಲವ್ರ ಪ್ರಶ್ನೆ ಇರುತ್ತೆ. ಖಂಡಿತ ಬೇಡ. ನಾವು ದೇವ್ರನ್ನ ಒಲಿಸ್ಕೊಳ್ತಿರ್ತೀವಿ, ನಮ್ಮ ಸಮಸ್ಯೆಗೋಸ್ಕರ ನಾವು ಸಂಕಲ್ಪ ಇಟ್ಕೊಂಡು ಈ ರೀತಿ ಪೂಜೆ ಮಾಡ್ತಾ ಇರ್ತೀವಿ. ಹೇಗೆ ಸಂಕಲ್ಪ ತಗೋಬೇಕು, ಹೇಗೆ ಬೇಡ್ಕೋಬೇಕು ಅನ್ನೋದೆಲ್ಲ ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಆಸಕ್ತಿ ಇದ್ದರೆ ದಯವಿಟ್ಟು ಚೆಕ್ ಮಾಡಿ. ಹಾಗೆ ನಾವು ಸಂಕಲ್ಪ ತಗೊಂಡು ಏನೋ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕತ್ತೆ ಅನ್ನೋ ಒಂದು ಭರವಸೆ ಮೇಲೆ ನಾವು ಈ ಒಂದು ಧನುರ್ಮಾಸದ ಪೂಜೆಯನ್ನು ಅಷ್ಟು ಕಷ್ಟಪಟ್ಟು ಬೆಳಗ್ಗೆ ಬೇಗ ಎದ್ದು ಚಳಿ ಗಾಳಿನಲ್ಲಿ ಎಲ್ಲ ಎದ್ದು ಹೋಗಿ ನಾವು ಪೂಜೆ ಮಾಡಿ ಬರ್ತಾ ಇರ್ತೀವಲ್ವ. ಹಾಗಾಗಿ ಒಂದು ಸ್ವಲ್ಪ ದಿನ, ಒಂದು ತಿಂಗಳು ಅಥವಾ ನೀವು ಎಷ್ಟು ದಿನ ನೀವು ಆಚರಣೆಯನ್ನು ಮಾಡ್ತೀರಾ, ಅದೇ ಅಷ್ಟು ದಿನಗಳಾದರೂ ನೀವು ಅಟ್ಲೀಸ್ಟು ಮಾಂಸಾಹಾರನ ತ್ಯಜಿಸಿ ಬರೀ ಸಸ್ಯಾಹಾರಿಗಳಾಗಿ ಇದ್ದು ಪೂಜೆಯನ್ನು ಮಾಡಿ ನಿಮ್ಮ ಕುಟುಂಬಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಈ ಒಂದು ಮಾಸದಲ್ಲಿ ಹೆಚ್ಚು ದಾನ ಧರ್ಮಗಳನ್ನು ಮಾಡಿ ತುಂಬ ಒಳ್ಳೆಯದು, ನಿಜವಾಗ್ಲೂ ಹೇಳ್ತೀನಿ. ಅದರಲ್ಲೂ ವಿಶೇಷವಾಗಿ ಯಾರಿಗೆ ಒಂದು ಅಗತ್ಯ ಇರುತ್ತೆ, ಯಾರಿಗೆ ಒಂದು ಕೊರತೆ ಇರುತ್ತಲ್ವ, ಅದರಲ್ಲೂ ಬಟ್ಟೆಗಳ ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬಟ್ಟೆ ಅಂದರೆ ನೀವು ಹೊಸ ಬಟ್ಟೆನೇ ದುಡ್ಡು ಕೊಟ್ಟು ತಂದು ಅದನ್ನು ಇನ್ನೊಬ್ರಿಗೆ ದಾನ ಮಾಡಬೇಕಂತ ಅಲ್ಲ. ನಿರ್ಗತಿಕರಿರ್ತಾರೆ ಅಂದರೆ ಬಟ್ಟೆ ಅಗತ್ಯ ತುಂಬ ಇರುತ್ತೆ ಅವ್ರಿಗೆ. ಅಂಥದ್ರಲ್ಲಿ ನೀವು ಹಾಕಿ ಬಿಟ್ಟಿರೋವಂಥ ಬಟ್ಟೆ ಆದರೂ ಪರವಾಗಿಲ್ಲ, ಆದರೆ ಹರಿದೋಗಿರೋದು, ತೀರಾ ಅಂಥರ ಏನೋ ಹಾಕೋಕ್ಕೆ ಬರದೇ ಇರೋ ಥರ ಬಟ್ಟೆ ಕೊಡಬೇಡಿ. ಹಳೇದಾದರೂ ಪರವಾಗಿಲ್ಲ, ಸ್ವಚ್ಛವಾಗಿ ಒಂದ್ಸಲಿ ಚೆನ್ನಾಗಿ ತೊಳೆದು ಅದನ್ನು ಸ್ವಚ್ಛವಾಗಿ ನೀಟಾಗಿ ಮರಚಿ ಆ ನಂತರ ಒಂದು ಬ್ಯಾಗಲ್ಲೋ ಒಂದು ಕವರ್ನಲ್ಲೋ ಹಾಕಿ ನೀಟಾಗಿ ಕೊಡಿ. ಹಳೆ ಬಟ್ಟೆ ಆದರೂ ಕೂಡ ಅವರು ಖುಷಿಯಾಗಿ ಹಾಕ್ಕೋಬೇಕು. ಆದರೆ ಅದನ್ನು ಹರಿದಿರೋದು, ಏನೋ ಹಾಕ್ಕೊಳ್ಳೋಕೆ ಬರದೇ ಇರೋ ಸ್ಟೇಜಲ್ಲಿರೋ ಬಟ್ಟೆಗಳನ್ನ ಕೊಡಬೇಡಿ, ಕೊಟ್ಟಂಗಿರಬೇಕು ಆ ಥರ ಕೊಡಬೇಡಿ. ಆಮೇಲೆ ಈ ಧನುರ್ಮಾಸನ ಕೆಲವು ಕಡೆ ಶೂನ್ಯ ಮಾಸ ಅಂತ ಕೂಡ ಹೇಳಲಾಗುತ್ತೆ. ಅಂದರೆ ಒಂದು ಮಂಗಳಕರವಾದ ಕೆಲಸಗಳನ್ನು ಮಾಡೋದಕ್ಕೆ ಒಳ್ಳೆಯ ಮಾಸ ಅಲ್ಲ ಅಂತ ಹೇಳಲಾಗುತ್ತೆ. ಈ ಒಳ್ಳೆಯ ಕೆಲಸಗಳು, ಮಂಗಳಕರವಾದ ಕೆಲಸಗಳು ಅಂದರೆ ಏನಂತ ಹೇಳಿದ್ರೆ, ಮದುವೆ ಶುಭ ಸಮಾರಂಭಗಳು, ನಾಮಕರಣ ಆಗಿರ್ಬೋದು, ಅಥವಾ ಗೃಹ ಪ್ರವೇಶ ಆಗಿರ್ಬೋದು, ಅಥವಾ ಹೊಸದಾಗಿ ನೀವೇನಾದ್ರು ಒಂದು ವ್ಯವಹಾರನ ಶುರು ಮಾಡ್ತೀರಾ ಅಂದರೆ ಆ ಥರ ಕೆಲಸ ಆಗಿರ್ಬೋದು, ಅಥವಾ ಒಂದು ಸೈಟು ಕೊಳ್ಳೋದಾಗಿರ್ಬೋದು. ಇದು ಯಾವುದೇ ರೀತಿ ಮಂಗಳಕರ ಕೆಲಸಗಳನ್ನು ದಯವಿಟ್ಟು ಈ ಒಂದು ಮಾಸದಲ್ಲಿ ಮಾಡಬೇಡಿ. ಅದು ಕೊನೆಗೆ ಶೂನ್ಯ ಆಗೋಗುತ್ತೆ. ಅದರಿಂದ ನಿಮಗೆ ಒಂದು ಶುಭ ಫಲ ಸಿಕ್ಕೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಸಿಕ್ಕಿದ್ರೂ ಅಷ್ಟು ಶುಭಕರವಾಗಿರೋದಿಲ್ಲ, ಮುಂದೆ ಅದು ಒಂದಲ್ಲ ಒಂದಿನ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿಯ ಕೆಲಸಗಳನ್ನು ಖಂಡಿತವಾಗ್ಲೂ ಮಾಡಬೇಡಿ. ಇನ್ನು ಕೆಲವು ಕೆಲಸಗಳು ಅಂದರೆ ನಮ್ಮ ಪರ್ಸ್ನಲ್ ಕೆಲವೊಂದು ಆಚರಣೆಗಳಿರುತ್ತೆ. ಅಂದರೆ ಯಾರ್ದೋ ಬರ್ತಡೇ ಇರ್ಬೋದು, ಏನೋ ಒಂದು ಪಾರ್ಟಿ ಥರ ಇರ್ಬೋದು, ಇದೆಲ್ಲ ನಿಮ್ಮ ಪರ್ಸ್ನಲ್ ಆಗುತ್ತೆ. ಅದನ್ನು ಖಂಡಿತ ನೀವು ಆಚರಣೆಯನ್ನು ಮಾಡಬಹುದು. ಅದೆಲ್ಲ ನಿಮ್ಮ ಖುಷಿಯ ವಿಚಾರಕ್ಕೆ ಖಂಡಿತ ಯಾವತ್ತೂ ತಡೆ ಇರೋದಿಲ್ಲ. ಆದರೆ ಈ ರೀತಿಯ ಕೆಲಸಗಳು ನಾನು ಹೇಳ್ದಂಗೆ ಗೃಹ ಪ್ರವೇಶ, ಮದುವೆ, ಉಪನಯನ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಹೊಸ ಸೈಟ್ ಖರೀದಿ ಆಗಿರ್ಬೋದು, ಅಥವಾ ಯಾವುದೇ ಹೊಸದಾಗಿ ವ್ಯವಹಾರ ಶುರು ಮಾಡುವಂಥವ್ರು ಆ ಥರ ಕೆಲಸಗಳನ್ನು ಖಂಡಿತ ಮಾಡಬೇಡಿ.
ಅದು ಏನಿದ್ರೂ ಕೂಡ ಸಂಕ್ರಮಣದ ನಂತರ ಇಟ್ಕೊಳ್ಳಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಮನೆಯಲ್ಲಿ ಒಂದೇನೋ ಒಂದು ಜಗಳಗಳಾಗೋದು, ಕಿತ್ತಾಟಗಳಾಗೋದು ಖಂಡಿತ ಆದಷ್ಟು ಅವಾಯ್ಡ್ ಮಾಡಿ. ಮನೆ ಅಂದಮೇಲೆ ಒಂದು ಭಿನ್ನಾಭಿಪ್ರಾಯಗಳು ಬರುತ್ತೆ, ಒಬ್ರಿಗೊಬ್ರಿಗೆ ಒಂದು ಹೊಂದಾಣಿಕೆ ಇರೋದಿಲ್ಲ, ಅವೆಲ್ಲ ಇದ್ದೇ ಇರುತ್ತೆ. ಆದರೆ ಈ ಒಂದು ಮಾಸದಲ್ಲಿ ವಿಷ್ಣು ಭಗವಾನ್ರವರು ನಿದ್ದೆಯಿಂದ ಎಚ್ಚೆತ್ತಿರ್ತಾರೆ, ನಿಮಗೆಲ್ಲ ವಿಷಯ ಗೊತ್ತಿರುತ್ತೆ. ಹಾಗೆ ಅವರ ಆಶೀರ್ವಾದ ಸಿಗುವಂಥ ಒಂದು ಮಾಸ, ಅವರನ್ನು ಒಲಿಸ್ಕೊಳ್ಳುವಂಥ ಒಂದು ಮಾಸ. ಹಾಗೆ ನಮ್ಮ ನವಗ್ರಹಗಳಲ್ಲಿ ನಮ್ಮ ಜಾತಕದಲ್ಲಿ ಯಾವುದಾದ್ರು ಗ್ರಹ ದೋಷಗಳಿದ್ರೆ ಅವೆಲ್ಲ ನಿವಾರಣೆ ಮಾಡ್ಕೊಳ್ಳುವಂಥ ಒಂದು ಮಾಸ ಆಗಿರುತ್ತೆ. ಈ ಸಮಯದಲ್ಲಿ ಮನೆಗಳಲ್ಲಿ ಒಂದು ನಮಗೆ ಪಾಸಿಟಿವ್ ಎನರ್ಜಿ ಇರಬೇಕಂತ ಹೇಳಿದ್ರೆ ಮನೆಯಲ್ಲಿ ಕಿತ್ತಾಟ ಆಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು, ಸುಖ ಸುಮ್ಮನೆ ವಾದಾಟಗಳನ್ನ ಮಾಡ್ಕೊಳ್ಳೋದು, ಮಕ್ಕಳಿಗೆ ಬೈಯುವಂಥದ್ದು, ಇದೆಲ್ಲವೂ ಆದಷ್ಟು ಅವಾಯ್ಡ್ ಮಾಡಿ ಕಂಟ್ರೋಲ್ ಮಾಡ್ಕೊಳ್ಳಿ. ವಿಶೇಷವಾಗಿ ನಾನು ಮನೆಯ ಗೃಹಿಣಿಗೆ ಹೇಳ್ತೀನಿ, ಮನೆಯ ಹೆಣ್ಮಕ್ಳಿಗೆ ಹೇಳ್ತೀನಿ, ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ, ತಾಳ್ಮೆಯಿಂದ ಇರಿ. ಹಾಗೆ ಇದು ಎಲ್ಲ ಮಾಸದಲ್ಲೂ ಹೀಗೆ ಇರಲಿ. ವಿಶೇಷವಾಗಿ ನಾನು ಈ ಮಾಸದಲ್ಲಿ ಹೇಳ್ತಾ ಇದ್ದೀನಿ, ಬಾಯಲ್ಲಿ ಕೆಟ್ಟ ಪದಗಳನ್ನು ಉಪಯೋಗಿಸೋದು, ಮಕ್ಕಳು ಮರಿಗಳನ್ನ ಬೈಯೋದು ಅಥವಾ ಗಂಡನನ್ನು ಬೈಯೋದು, ಖಂಡಿತ ಈ ಒಂದು ತಪ್ಪುಗಳನ್ನು ಮಾಡಬೇಡಿ. ಹಾಗೆ ಗಂಡನಾದವನು ಕೂಡ ಹೆಂಡತಿಗೂ ಕೂಡ ಬೈಯೋದು, ಹೊಡೆಯೋದು, ಯಾವುದೇ ರೀತಿ ಒಂದು ಈ ಥರ ಒಂದು ಅಂದರೆ ನಾವು ಎಮೋಷ್ನಲ್ ಆಗುವಂಥದ್ದು, ದುಃಖ ಆಗುವಂಥದ್ದು, ನೋವು ಪಡುವಂಥದ್ದನ್ನು ಖಂಡಿತ ಮಾಡಬೇಡಿ. ಹಾಗೆ ಆ ಥರ ಮಾಡೋದ್ರಿಂದ ದೇವರು ಕೂಡ ಸಂತೃಪ್ತಿಗೊಳ್ತಾನೆ ಅಂತ ಹೇಳಲಾಗುತ್ತೆ. ಈ ಸಮಯದಲ್ಲಿ ಏನಿದ್ರೂ ನಾವು ವಿಷ್ಣುವನ್ನು ಆರಾಧನೆ ಮಾಡಬೇಕು, ಲಕ್ಷ್ಮೀದೇವಿಯನ್ನು ಆರಾಧನೆ ಮಾಡಬೇಕು. ಮನೆಯನ್ನು ಯಾವಾಗಲೂ ಸ್ವಚ್ಛತೆಯಿಂದ ಇಟ್ಕೊಳ್ಳಿ, ಯಾವಾಗಲೂ ಸ್ವಚ್ಛವಾಗಿರಬೇಕು. ಯಾವುದೇ ಸಮಯದಲ್ಲಿ ನೋಡಿದ್ರೂ ನಿಮಗೆ ಖುಷಿಯಾಗಬೇಕು, ಅಷ್ಟು ರೀತಿಯಲ್ಲಿ ಮನೆ ಸ್ವಚ್ಛವಾಗಿ ಇಟ್ಕೊಳ್ಳಿ. ಮನೆಯಲ್ಲಿ ವಿಷ್ಣು ಸಹಸ್ರನಾಮದ ಹಾಡನ್ನು ಹಾಕಿರಿ, ಅದರ ಭಜನೆಯನ್ನು ಹಾಕಿರಿ. ಬೆಳಗ್ಗೆ ಮತ್ತು ಮುಸ್ಸಂಜೆ ಈ ಒಂದು ವಿಷ್ಣು ಸಹಸ್ರನಾಮವನ್ನು ಹಾಕಿ, ನೀವು ಕೂಡ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಈ ರೀತಿ ಎಲ್ಲ ಮಾಡೋದ್ರಿಂದ ಮನೆಯಲ್ಲೂ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ಮನೆಯಲ್ಲಿ ಮಕ್ಕಳು ಕೂಡ ಒಂದು ಖುಷಿಯಾಗಿ ಇರ್ತಾರೆ. ಯಾವುದೇ ಒಂದು ದಾರಿ ತಪ್ಪದೆ ಅವರು ಒಂದು ಒಳ್ಳೆ ಹಾದಿನಲ್ಲಿ ನಡೆಯೋ ಒಂದು ಅವಕಾಶ ನಾವು ಮಾಡಿಕೊಟ್ಟಂಗಾಗುತ್ತೆ. ಹಾಗೆ ಇದೇ ರೀತಿ ಆಚರಣೆ ಅವರು ಅವರ ಜೀವನದಲ್ಲಿ ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಲ್ವಾ. ಏನೇ ಆದರೂ ನಮಗೆ ಕೊನೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಕುಟುಂಬ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ನಾವು ಬಯಸ್ತೀವಿ. ಸೊ ಈ ರೀತಿ dhanurmasaದಲ್ಲಿ ನಾವು ನಡ್ಕೊಳ್ಳೋದ್ರಿಂದ ಎಲ್ಲವೂ ಒಳ್ಳೆಯದಾಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.